ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಸುಂದರ ಕಾಂಡದಲ್ಲಿ ಹನುಮಂತನು ಅಶೋಕವನದ ಪ್ರಾಕಾರವನ್ನೇರಿದುದು, ಸೀತೆಯನ್ನು ರಾಮಾದಿಗಳನ್ನು ಕುರಿತು ನಾನಾ ವಿಧದಲ್ಲಿ ಚಿಂತಿಸಿ ಅಶೋಕವನವನ್ನು ಹುಡುಕಬೇಕೆಂದು ಪ್ರಯತ್ನಿಸಿ ಅದಕ್ಕಾಗಿ ಮೊದಲು ದೇವತೆಗಳಿಗೆ ನಮಸ್ಕರಿಸಿದುದು ಎಂಬ 13ನೆಯ ಸರ್ಗಕ್ಕೆ ಸ್ವಾಗತ. ಸಾಮಾನ್ಯವಾಗಿ ನಾವು ಯಾವುದಾದರೂ ಒಂದು ಕೆಲಸವನ್ನು ಸಾಧಿಸಬೇಕೆಂದು ಹೊರಟಾಗ ಇನ್ನೇನು ಅದು ಸಾಧ್ಯವಾಗುವುದೇ ಇಲ್ಲವೆಂಬಂತಹ ಸ್ಥಿತಿಗೆ ತಲುಪಿದಾಗ ನಿರಾಸೆ ಮೂಡಿ ಆ ನಿರಾಸೆಯಿಂದ ಮನಸ್ಸು ಕಳವಳಕ್ಕೀಡಾಗಿ ಎಲ್ಲ ರೀತಿಯ ಕೆಟ್ಟ ಚಿಂತನೆಗಳನ್ನೇ ಮಾಡತೊಡಗುತ್ತದೆ. ಇಲ್ಲಿ ಆಂಜನೇಯನೂ ಕೂಡ ಅದೇ ರೀತಿಯಾದ ಮನಸ್ಥಿತಿಯ ಮೂಲಕ ಹಾದು ಹೋಗುವುದನ್ನು ನೋಡುತ್ತೇವೆ. ಆಮೇಲೆ ವಾನರೋತ್ತಮನಾದ ಹನುಮಂತನು ಆಗಲೇ ವಿಮಾನದಿಂದ ಕೆಳಕ್ಕಿಳಿದು ಪ್ರಾಕಾರಕ್ಕೆ ಬಂದನು. ಮೇಘದಿಂದ ಬರುವ ಮಿಂಚಿನಂತೆ ಅತಿವೇಗವನ್ನವಲಂಬಿಸಿ ಹೊರಟು ಆ ರಾವಣನ ಮನೆಯ ಒಂದೊಂದು ಪ್ರಾಕಾರವನ್ನು ಸುತ್ತಿ ಸುತ್ತಿ ಬಂದರು. ಸೀತೆಯನ್ನು ಕಾಣದುದಕ್ಕಾಗಿ ಬಹಳ ಚಿಂತೆಗೊಂಡು ತನ್ನಲ್ಲಿ ತಾನು, ರಾಮನಿಗೆ ಪ್ರಿಯವನ್ನು ಕೋರಿ ನಾನು ಈ ಲಂಕೆಯೆಲ್ಲವನ್ನೂ ಸಂಪೂರ್ಣವಾಗಿ ಹುಡುಕಿದೆನು. ಎಲ್ಲೆಲ್ಲಿ ಹುಡುಕಿದರೂ ಸರ್ವಾಂಗ ಸುಂದರಿಯಾದ ಸೀತೆಯು ಸಿಕ್ಕಲಿಲ್ಲ. ಇಲ್ಲಿನ ಮಡುಗಳನ್ನು, ಕೆರೆಗಳನ್ನು, ಕೊಳಗಳನ್ನು, ಮಹಾನದಿಗಳನ್ನು, ಸಣ್ಣ ಹೊಳೆಗಳನ್ನು, ಜಲಪ್ರಾಯ ಪ್ರದೇಶಗಳನ್ನು, ಅರಣ್ಯಗಳನ್ನು, ದುರ್ಗಮಗಳಾದ ಪರ್ವತಗಳನ್ನು ಸುತ್ತಿ ಸುತ್ತಿ ಬಂದೆನು. ಈ ಸಮಸ್ತ ಭೂಮಿಯನ್ನು ಹುಡುಕಿದುದಾಯಿತು. ಇಷ್ಟಾದರೂ ಜನಕಪುತ್ರಿಯನ್ನು ಕಾಣಲಿಲ್ಲ. ಗೃಧ್ರರಾಜನಾದ ಸಂಪಾತಿಯು ಈ ರಾವಣನ ಮನೆಯಲ್ಲಿಯೇ ಸೀತೆ ಇರುವಳೆಂದು ಎಷ್ಟು ದೃಢವಾಗಿ ಹೇಳಿದನು. ಎಷ್ಟು ಹುಡುಕಿದರೂ ಸೀತೆಯು ಕಣ್ಣಿಗೆ ಬೀಳಲಿಲ್ಲವಲ್ಲ. ಆ ಸೀತೆಯಲ್ಲಿಯೋ ಸ್ವಲ್ಪವಾದರೂ ದೋಷವನ್ನು ಎಣಿಸುವುದಕ್ಕಿಲ್ಲ. ಲೋಕಪೂಜ್ಯವಾದ ವಿದೇಹ ದೇಶದಲ್ಲಿ ಹುಟ್ಟಿ ಬೆಳೆದವಳು, ಅದರಲ್ಲಿಯೂ ಸತ್ಪುರುಷರಿಗೆ ನಿತ್ಯ ನಿವಾಸವಾದ ಮಿಥಿಲಾ ನಗರದಲ್ಲಿ ಇದ್ದವಳು, ಕರ್ಮನಿಷ್ಠನೆಂದು ಖ್ಯಾತಿ ಹೊಂದಿದ ಜನಕರಾಜನಿಗೆ ಮಗಳೆನಿಸಿಕೊಂಡಿರುವವಳು, ಅಯೋನಿಜೆಯಾಗಿ ಹುಟ್ಟಿರುವವಳು. ಇಂತಹ ಸತ್ಕುಲ ಪ್ರಸೂತೆಯಾದ ಸೀತಾದೇವಿಯೂ ಕೂಡ ತನ್ನ ಶೀಲವನ್ನು ತಪ್ಪಿ ದುಶ್ಚರಿತನಾದ ರಾವಣನಲ್ಲಿ ಸ್ನೇಹವನ್ನು ತೋರಿಸುವಳೆ. ಛೀ, ಎಷ್ಟು ಮಾತ್ರಕ್ಕೂ ಇರದು.
ಹಾಗೆ ಎಣಿಸುವುದೇ ಮಹಾಪಾತಕವು. ಒಂದು ವೇಳೆ ರಾವಣನು ಸೀತೆಯನ್ನೆತ್ತಿಕೊಂಡು ರಾಮಬಾಣಕ್ಕೆ ಭಯಪಟ್ಟು ನಡುಗುತ್ತಾ ಓಡಿ ಬರುವಾಗ ಅವನ ಕೈ ಸಡಿಲವಾಗಿ ಆಕೆಯು ಕೆಳಗೆ ಬಿದ್ದು ಪ್ರಾಣವನ್ನು ಬಿಟ್ಟಿರಬೇಕು. ಹಾಗಿಲ್ಲದಿದ್ದರೆ ಆ ರಾಕ್ಷಸನು ಅಂತರಿಕ್ಷದಲ್ಲಿ ಸೀತೆಯನ್ನೆತ್ತಿಕೊಂಡು ಹೋಗುವಾಗ ಅವಳು ತನ್ನ ಕೆಳಗಿದ್ದ ಮಹಾಸಾಗರವನ್ನು ನೋಡಿ ಆಗಲೇ ಭಯದಿಂದ ಎದೆಯೊಡೆದು ಸತ್ತಿರಬೇಕು. ಅದೂ ಇಲ್ಲದಿದ್ದರೆ ರಾವಣನು ಸೀತೆಯನ್ನು ಕೆಳಗೆ ಬೀಳದಂತೆ ತನ್ನ ಭುಜಗಳಿಂದ ಬಿಗಿಯಾಗಿ ಹಿಡಿದು ಎತ್ತಿಕೊಂಡು ಹೋಗುವಾಗ ಪೂಜ್ಯಳಾದ ಆ ಸೀತೆಯು ಆ ರಾಕ್ಷಸನ ಮುಷ್ಟಿಯ ಹಿಡಿತಕ್ಕೂ ತೊಡೆಗಳ ವೇಗಕ್ಕೂ ತಡೆಯಲಾರದೆ ಪ್ರಾಣವನ್ನು ಬಿಟ್ಟಿರಬೇಕು. ಇಲ್ಲವೇ ರಾವಣನು ಸಮುದ್ರದ ಮೇಲೆ ಆಕಾಶದಲ್ಲಿ ಹೋಗುವಾಗ ಸೀತೆಯು ಅವನ ಕೈಯಿಂದ ಬಿಡಿಸಿಕೊಳ್ಳುವ ಪ್ರಯತ್ನದಲ್ಲಿ ಕೈತಪ್ಪಿ ಸಮುದ್ರದಲ್ಲಿ ಬಿದ್ದಿರಬೇಕು. ಅಥವಾ ಶುದ್ಧ ಬುದ್ಧಿಯುಳ್ಳ ಆ ರಾವಣನು ಆ ಸೀತೆಯು ತನ್ನ ದಾರಿಗೆ ಬಾರದಿರುವುದನ್ನು ನೋಡಿ ಕೋಪಗೊಂಡು ದಿಕ್ಕಿಲ್ಲದ ಆಕೆಯನ್ನು ಭಕ್ಷಿಸಿ ಬಿಟ್ಟಿರಬಹುದೇ? ಹಾಗಿಲ್ಲದಿದ್ದರೆ ರಾಕ್ಷಸನ ಪತ್ನಿಯರು ಸೀತೆಯಲ್ಲಿ ಸವತಿತನವನ್ನು ಭಾವಿಸಿ ದುರ್ಬುದ್ಧಿಯಿಂದ ನಿರ್ದೋಷಿಯಾದ ಆಕೆಯನ್ನು ಭಕ್ಷಿಸಿ ಬಿಟ್ಟಿರಬಹುದೇ? ಅಥವಾ ಚಂದ್ರಮುಖಿಯಾದ ಸೀತೆಯು ಪೂರ್ಣ ಚಂದ್ರನಿಗೆಣೆಯಾಗಿಯೂ ಕಮಲದಳದಂತಿರುವ ಕಣ್ಣುಗಳಿಂದ ಶೋಭಿತವಾಗಿಯೂ ಇರುವ ತನ್ನ ಪ್ರಿಯ ಪತಿಯಾದ ರಾಮನ ಮುಖವನ್ನೇ ಧ್ಯಾನಿಸುತ್ತಾ ಅದೇ ಚಿಂತೆಯಿಂದ ಕೊರಗಿ ಪ್ರಾಣವನ್ನು ಬಿಟ್ಟಿರಬಹುದೇ? ಆ ಸೀತೆಯು ಒಂದು ವೇಳೆ ಪ್ರಾಣವನ್ನು ಬಿಟ್ಟಿದ್ದರು ಆಗಲೂ ಹಾ ರಾಮ, ಹಾ ಲಕ್ಷ್ಮಣ, ಹಾ ಅಯೋಧ್ಯೆ ಎಂದು ಬಾರಿ ಬಾರಿಗೂ ಪ್ರಲಾಪಿಸಿ ದಿಕ್ಕುಗಾಣದೆ ಸಂಕಟಪಟ್ಟು ಕೊರಗಿಯೇ ಸುಮ್ಮನಾಗಿರಬಹುದು. ಒಂದು ವೇಳೆ ಸೀತೆಯು ಈಗಲೂ ರಾವಣನ ಮನೆಯಲ್ಲಿ ಪಂಜರದಲ್ಲಿರುವ ಗಿಳಿಯಂತೆ ಪ್ರೇಮದಿಂದ ಪೋಷಿಸಲ್ಪಡುತ್ತಿದ್ದರೂ ಇರಬಹುದು. ಹಾಗಿದ್ದರೂ ಅವಳು ರಾಮನನ್ನು ಹಂಬಲಿಸಿ ಎಷ್ಟು ಮಟ್ಟಿಗೆ ಗೋಳಾಡುತ್ತಿರುವಳು. ಆಕೆಯು ಸಾಮಾನ್ಯ ಸ್ತ್ರೀಯಲ್ಲ, ಜನಕರಾಜನ ಮಗಳು, ಸೀತೆಯೆಂದು ಪ್ರಸಿದ್ಧಳಾದ ಅಯೋನಿಜೆಯು, ಶ್ರೀರಾಮನ ಕೈ ಹಿಡಿದ ಪತ್ನಿಯು. ಹೀಗೆ ಲೋಕೋತ್ತರವಾದ ಪಾರಿಶುದ್ಧ್ಯವನ್ನು ಹೊಂದಿದ ಆಕೆಯು ರಾವಣನು ಎಷ್ಟೇ ನಿರ್ಬಂಧಿಸಿದರೂ ಅವನಿಗೆ ಕೈವಶಳಾಗುವಳೆ? ಎಂದಿಗೂ ಆಗಳು. ಇಷ್ಟು ಚಿಂತೆ ಏಕೆ? ಇಲ್ಲಿಂದ ಹೋಗಿ ಇದ್ದ ಸ್ಥಿತಿಯನ್ನು ರಾಮನಿಗೆ ತಿಳಿಸಿಬಿಡಲೆ? ಆ ರಾಮನು ಸೀತೆಯನ್ನೇ ಪ್ರಾಣದಂತೆ ಭಾವಿಸಿರುವನು. ಆ ಸೀತೆಯು ಈಗ ರಹಸ್ಯ ಪ್ರದೇಶದಲ್ಲಿ ಬಚ್ಚಿಡಲ್ಪಟ್ಟಿರುವಳೋ ಅಥವಾ ರಾಮವಿರಹವನ್ನು ಸಹಿಸಲಾರದೆ ತಾನೇ ಪ್ರಾಣತ್ಯಾಗವನ್ನು ಮಾಡಿಕೊಂಡಿರುವಳು?
ಹೇಗಿದ್ದರೂ ಈ ವಿಷಯವನ್ನು ರಾಮನಿಗೆ ತಿಳಿಸುವುದೇ ಯುಕ್ತವಲ್ಲ. ತಿಳಿಸಿದರೂ ಕಷ್ಟವು, ತಿಳಿಸದಿದ್ದರೂ ಕಷ್ಟವು. ಸೀತೆಯು ಸಿಕ್ಕಲಿಲ್ಲವೆಂದು ಹೇಳಿದೊಡನೆಯೇ ರಾಮನು ಪ್ರಾಣವನ್ನು ಬಿಡುವನು. ಆಗ ರಾಮನನ್ನು ಕೊಂದ ಪಾಪಕ್ಕೆ ನಾನೇ ಭಾಗಿಯಾಗಬೇಕಾಗುವುದು. ಹಾಗಿಲ್ಲದೆ ನಾನು ಸುಮ್ಮನಿದ್ದು ಬಿಟ್ಟರೂ ಸ್ವಾಮಿಯನ್ನು ವಂಚಿಸಿದ ದೋಷವು ಮೇಲೆ ಬೀಳುವುದು. ಈಗ ಮಾಡಬೇಕಾದುದೇನು? ಧರ್ಮ ಸಂಕಟವು ಬಂದೊದಗಿರುವುದಲ್ಲ, ಇನ್ನೇನು ಮಾಡಲಿ ಎಂದು ಸುಮ್ಮನೆ ಕೊರಗುತ್ತಿದ್ದನು. ಹೀಗೆ ನಾನಾ ವಿಧದಲ್ಲಿ ಕದಲಿದ ಮನಸ್ಸುಳ್ಳ ಆ ಹನುಮಂತನಿಗೆ ಇನ್ನೂ ಬೇರೆ ಬೇರೆ ಚಿಂತೆಯು ಹುಟ್ಟಿತು. ತಿರುಗಿ ಅವನು ತನ್ನಲ್ಲಿ ತಾನು, ಇಲ್ಲಿಂದ ನಾನು ಹೀಗೆಯೇ ಹಿಂತಿರುಗಿ ಕಿಷ್ಕಿಂಧೆಗೆ ಹೋದರೂ ಏನು ಮಾಡಿದಂತಾಯಿತು? ಯಾವ ಪುರುಷಾರ್ಥವೂ ಸಿದ್ಧಿಸಿದಂತಾಗುವುದು? ನಾನು ಎಷ್ಟು ಶ್ರಮಪಟ್ಟು ಈ ಮಹಾಸಮುದ್ರವನ್ನು ದಾಟಿ ಬಂದುದಕ್ಕೂ ಫಲವಿಲ್ಲದೆ ಹೋಯಿತು. ದುರ್ಗಮವಾದ ಈ ಲಂಕೆಗೆ ಪ್ರವೇಶಿಸಿದುದು ವ್ಯರ್ಥವಾಯಿತು. ಮನೆ ಮನೆಗೂ ನುಗ್ಗಿ ರಾಕ್ಷಸರನ್ನು ನೋಡಿ ಬಂದುದು ನಿರರ್ಥಕವಾಯಿತು. ನಾನು ಸೀತೆಯನ್ನು ನೋಡದೆ ಕಿಷ್ಕಿಂಧೆಗೆ ಹೋದರೆ ನನ್ನನ್ನು ನೋಡಿ ಸುಗ್ರೀವನು ಏನು ಹೇಳುವನು? ವಾನರರೆಲ್ಲರೂ ಸೇರಿ ನನ್ನನ್ನು ಏನೆಂದು ಹೇಳುವರು? ದಶರಥ ಪುತ್ರರಾದ ರಾಮಲಕ್ಷ್ಮಣರಾದರೂ ನನ್ನನ್ನು ನೋಡಿ ಏನು ಹೇಳುವರು? ಅವರಿಗೆ ನಾನು ಏನುತ್ತರವನ್ನು ಕೊಡಲಿ? ನಾನು ಅಲ್ಲಿಗೆ ಹೋಗಿ ರಾಮನೊಡನೆ ಸೀತೆಯು ಸಿಕ್ಕಲಿಲ್ಲವೆಂಬ ಅಪ್ರಿಯವಾದ ಮಾತನ್ನು ಹೇಳಿದೊಡನೆ ಆ ರಾಮನು ಪ್ರಾಣವನ್ನೇ ಬಿಟ್ಟು ಬಿಡುವನು. ಕರ್ಣ ಕಠೋರವಾಗಿಯೂ ಕ್ರೂರವಾಗಿಯೂ ಅಸಹ್ಯವಾಗಿಯೂ ಇಂದ್ರಿಯಗಳನ್ನೇ ಕಲಗಿಸತಕ್ಕುದಾಗಿಯೂ ಇರುವ ಈ ಮಾತನ್ನು ಕೇಳಿದ ಮೇಲೆ ರಾಮನು ಬದುಕುವುದೆಂದರೇನು? ರಾಮನು ಹಾಗೆ ಮನಸ್ಸಿನಲ್ಲಿ ಸಂಕಟಪಟ್ಟು ಮರಣಕ್ಕೆ ನಿಶ್ಚಯಿಸಿದುದನ್ನು ನೋಡಿದೊಡನೆ ಆತನಲ್ಲಿ ಅಸಾಧಾರಣ ಸ್ನೇಹವುಳ್ಳ ಲಕ್ಷ್ಮಣನು ಆ ಕ್ಷಣವೇ ಪ್ರಾಣವನ್ನು ಬಿಟ್ಟು ಬಿಡುವನು. ಹೀಗೆ ತನ್ನ ಒಡಹುಟ್ಟಿದವರಾದ ರಾಮಲಕ್ಷ್ಮಣರಿಬ್ಬರು ಸತ್ತ ಸುದ್ದಿಯನ್ನು ಕೇಳಿದ ಕ್ಷಣವೇ ಭರತನು ಪ್ರಾಣತ್ಯಾಗವನ್ನು ಮಾಡುವನು. ಆ ಭರತನ ಸಾವನ್ನು ನೋಡಿದ ಮೇಲೆ ಶತ್ರುಘ್ನನು ಬದುಕಲಾರನು. ಲೋಕೈಕ ವೀರರಾದ ಈ ನಾಲ್ಕು ಮಕ್ಕಳು ಸತ್ತುದನ್ನು ನೋಡಿದರೆ ಇವರ ಜನನಿಯರಾದ ಕೌಸಲ್ಯೆ, ಸುಮಿತ್ರೆ, ಕೈಕೇಯಿ ಎಂಬುವರು ಪ್ರಾಣದಿಂದಿರುವರೆ? ಎಂದಿಗೂ ಬದುಕಲಾರರು. ಇದರಲ್ಲಿ ಸಂದೇಹವಿಲ್ಲ. ಈ ಅಯೋಧ್ಯೆಯ ಅನರ್ಥಗಳು ಹಾಗಿರಲಿ, ನಮ್ಮ ವಾನರರಿಗೂ ಉಳಿಗಾಲವಿಲ್ಲ. ರಾಮನು ಸತ್ತುದನ್ನು ಕೇಳಿದೊಡನೆ ಅವನಲ್ಲಿ ವಿಶೇಷ ಕೃತಜ್ಞತೆಯುಳ್ಳವನಾಗಿಯೂ ಸತ್ಯಸಂಧನಾಗಿಯೂ ಇರುವ ನಮ್ಮ ರಾಜನಾದ ಸುಗ್ರೀವನು ರಾಮನು ತನಗೆ ಮಾಡಿದ ಉಪಕಾರಕ್ಕೆ ತಕ್ಕ ಪ್ರತ್ಯುಪಕಾರವನ್ನು ಮಾಡಲಾರದುದಕ್ಕಾಗಿ ಸಂಕಟಪಟ್ಟು ಕೊರಗಿ ಪ್ರಾಣವನ್ನು ಬಿಡುವನು.
ಪತಿಯಾದ ಸುಗ್ರೀವನು ಮರಣ ಹೊಂದಿದುದನ್ನು ನೋಡಿದ ಮೇಲೆ ಆತನಲ್ಲಿ ಪರಮ ಪ್ರೇಮವುಳ್ಳ ರುಮೆಯು ಅವನ ದುಃಖದಿಂದಲೇ ಸಾಯುವಳು. ತಾರೆಯಾದರೂ ಮೊದಲೇ ವಾಲಿಯ ಮರಣದಿಂದ ಕೊರಗಿ ಕೊರಗಿ ಕೃಶಲಾಗಿ ಪ್ರಾಣವನ್ನು ಮಾತ್ರ ಧರಿಸಿಕೊಂಡಿರುವಳು. ಈಗ ಸುಗ್ರೀವನೂ ಮೃತನಾದುದನ್ನು ನೋಡಿದರೆ ಆ ದುಃಖವನ್ನು ತಡೆಯಲಾರದೆ ಆಗಲೇ ಸಾಯುವಳು. ತಂದೆ ತಾಯಿಗಳಿಬ್ಬರೂ ಹೋದ ಮೇಲೆ ಅಂಗದನು ಪ್ರಾಣವನ್ನು ಇಟ್ಟುಕೊಂಡಿರುವನೇ? ಅವನೂ ಸಾಯುವನು. ಇದಲ್ಲದೆ ಸುಗ್ರೀವನು ಮೃತಿ ಹೊಂದಿದುದನ್ನು ಕೇಳಿದೊಡನೆ ವಾನರರೆಲ್ಲರೂ ದುಃಖದಿಂದ ಕೊರಗಿ ಸಾಯುವರು. ಕೀರ್ತಿವಂತನಾದ ಸುಗ್ರೀವರಾಜನು ಸಮಸ್ತ ವಾನರರನ್ನು ಸಾಮದಿಂದಲೂ ದಾನದಿಂದಲೂ ಗೌರವದಿಂದಲೂ ಮನ್ನಿಸುತ್ತಾ ಎಷ್ಟೋ ಪ್ರೀತಿಯಿಂದ ಕಾಪಾಡುತ್ತಿರುವನು. ಅಂತಹ ಪ್ರಭುವೇ ಸತ್ತ ಮೇಲೆ ವಾನರರು ಆ ದುಃಖವನ್ನು ತಡೆಯಬಲ್ಲರೆ? ಅವರೆಲ್ಲರೂ ತಲೆಯೊಡೆದುಕೊಂಡು ಪ್ರಾಣವನ್ನು ಬಿಡುವುದೇ ನಿಜವು. ಇನ್ನು ಮೇಲೆ ನಮ್ಮ ವಾನರರು ಕಾಡಿನಲ್ಲಿಯಾಗಲಿ ಗುಡ್ಡಗಳಲ್ಲಿಯಾಗಲಿ ಒಟ್ಟಾಗಿ ಸೇರಿ ವಿನೋದದಿಂದ ಕ್ರೀಡಿಸುವ ಆಸೆಯೇ ಹೋಯಿತು. ಸುಗ್ರೀವನ ಮರಣವಾರ್ತೆಯಿಂದ ಪೀಡಿತನಾದ ವಾನರರು ಆ ದುಃಖವನ್ನು ಸಹಿಸಲಾರದೆ ಕುಟುಂಬ ಸಹಿತವಾಗಿ ತಮ್ಮ ಹೆಂಡಿರು ಮಕ್ಕಳೊಡನೆ ಹೊರಟು ಬೆಟ್ಟದಿಂದ ಬಿದ್ದು ಪ್ರಾಣವನ್ನು ಬಿಡುವುದೇ ನಿಜವು. ಈ ರೀತಿಯಾದ ನಿರಂತರವಾಗಿ ಋಣಾತ್ಮಕವಾದ ಸಂಕಲೆಯಂತಹ, ಅಂದರೆ ಋಣಾತ್ಮಕವಾದ ಸರಪಳಿಯಂತಹ ಚಿಂತನೆಗಳೇ ಸಾಮಾನ್ಯವಾಗಿ ಮನುಷ್ಯನನ್ನು ಅತ್ಯಂತ ಖಿನ್ನತೆಗೆ ಈಡು ಮಾಡುತ್ತದೆ. ಖಿನ್ನತೆಗೆ ಇದೇ ಮೂಲ ಕಾರಣವಾಗಿರುತ್ತದೆ. ಹಾಗೆಯೇ ನಮ್ಮ ಜಾತಿಯ ಒಬ್ಬೊಬ್ಬ ವಾನರನು ವಿಷವನ್ನು ಕುಡಿದು ನೇಣು ಹಾಕಿಕೊಂಡು ಬೆಂಕಿಯಲ್ಲಿ ಬಿದ್ದು ಪ್ರಾಯೋಪವೇಶವನ್ನು ಮಾಡಿಯೋ ಆಯುಧಗಳಿಂದ ಛೇದಿಸಿಕೊಂಡು ಪ್ರಾಣವನ್ನು ಬಿಡುವರು. ನಾನು ಕಿಷ್ಕಿಂಧೆಗೆ ಕಾಲಿಟ್ಟೊಡನೆ ಎಲ್ಲಿ ನೋಡಿದರೂ ಭಯಂಕರವಾದ ರೋದನ ಧ್ವನಿಗಳು ಉಂಟಾಗುವವಲ್ಲದೆ ಇಕ್ಷ್ವಾಕು ವಂಶಕ್ಕೂ ವಾನರ ವಂಶಕ್ಕೂ ಅದೇ ಮೂಲನಾಶವೆಂದು ನನಗೆ ತೋರುವುದು. ನಾನು ಇಲ್ಲಿಂದ ಹೋದ ಮಾತ್ರದಲ್ಲಿಯೇ ಇಷ್ಟು ಮಹಾ ಅನರ್ಥಗಳನ್ನು ತಂದಿಟ್ಟಂತಾಗುವುದು. ಆದುದರಿಂದ ನಾನು ಇಲ್ಲಿಂದ ಕಿಷ್ಕಿಂಧೆಗೆ ಹೋಗುವುದೇ ಇಲ್ಲ. ಸೀತೆಯನ್ನು ನೋಡದ ಮೇಲೆ ಸುಗ್ರೀವನನ್ನು ನೋಡುವುದು ನನ್ನಿಂದ ಸಾಧ್ಯವಲ್ಲ. ನಾನು ಎಲ್ಲಿಗೂ ಕದಲದೆ ಇಲ್ಲಿಯೇ ಇದ್ದು ಬಿಟ್ಟರೆ ಧರ್ಮಾತ್ಮರಾಗಿಯೂ ಮಹಾರಥರಾಗಿಯೂ ಇರುವ ಆ ರಾಮ ಲಕ್ಷ್ಮಣರು ನಾನು ಸೀತೆಯನ್ನು ನೋಡಿ ಬರುವೆನೆಂಬ ಆಸೆಯಿಂದಲಾದರೂ ಪ್ರಾಣವನ್ನು ಉಳಿಸಿಕೊಂಡಿರುವರು.
ಹಾಗೆಯೇ ಅವರಲ್ಲಿ ಸೌಹಾರ್ದವುಳ್ಳ ನಮ್ಮ ವಾನರರು ಈ ಆಶೋತ್ತರದಿಂದಲೇ ಪ್ರಾಣವನ್ನು ಧರಿಸಿಕೊಂಡಿರಬಹುದು. ಆದುದರಿಂದ ನಾನು ಇಲ್ಲಿಯೇ ಇದ್ದು ಕೈಗೆ ಬಂದುದನ್ನು ಬಾಯಿಗೆ ಬಿದ್ದುದನ್ನು ತಿಂದು ತೃಪ್ತಿಪಡುತ್ತಾ ಒಂದು ಮರದಡಿಯನ್ನು ಆಶ್ರಯಿಸಿ ನಿಯತಾಹಾರನಾಗಿ ವಾನಪ್ರಸ್ಥ ಧರ್ಮವನ್ನು ಹಿಡಿದು ಕಾಲವನ್ನು ಕಳೆದು ಬಿಡುವೆನು. ಸೀತೆಯನ್ನು ಕಾಣದ ಮೇಲೆ ನಾನು ಅಲ್ಲಿಗೆ ಹೋಗಲಾರೆನು. ಹಾಗಿಲ್ಲವೇ ಇದೋ ಸಮೃದ್ಧವಾದ ನೀರಿನಿಂದಲೂ ಫಲಮೂಲಗಳಿಂದಲೂ ತುಂಬಿದ ಈ ಸಮುದ್ರ ತೀರದ ಜೌಗು ಪ್ರದೇಶದಲ್ಲಿಯೇ ಈಗಲೇ ಒಂದು ಚಿತೆಯನ್ನೊಡ್ಡಿ ಆರಣೆಯನ್ನುಜ್ಜಿ ಬೆಂಕಿಯನ್ನು ಹುಟ್ಟಿಸಿ ಆ ಚಿತೆಗಿಟ್ಟು ಅದರ ಮೇಲೆ ಮಲಗಿ ಬಿಡುವೆನು. ಹಾಗೂ ಇಲ್ಲದಿದ್ದರೆ ಅನ್ನಪಾನಾದಿಗಳನ್ನು ಬಿಟ್ಟು ಪ್ರಾಯೋಪವೇಶವನ್ನು ಮಾಡಿ ಜೀವವನ್ನು ಬಿಡುವೆನು. ಈ ರೀತಿಯಾಗಿ ಖಿನ್ನತೆ ಎಂಬುದು ನಿಧಾನವಾಗಿ ಅಂದರೆ ಆತ್ಮಹತ್ಯೆಗೆ ಮಾರ್ಗವನ್ನು ಮಾಡಿಕೊಡುತ್ತದೆ. ಆಗ ನನ್ನ ಈ ದೇಹವನ್ನು ನರಿ ಕಾಗೆಗಳಾದರೂ ಸಂತೋಷದಿಂದ ತಿಂದು ತೃಪ್ತಿ ಪಡುವವು. ಹೀಗೆ ನಿರರ್ಥಕವಾಗಿ ಹೋದ ನನ್ನ ದೇಹವಾದರೂ ಅದೊಂದು ವಿಧದಿಂದ ಸಾರ್ಥಕವಾಗುವುದು. ಹೀಗೆ ಆತ್ಮತ್ಯಾಗವನ್ನು ಮಾಡುವುದರಿಂದ ದೋಷವೇನೂ ಇಲ್ಲ. ಈ ಪ್ರಾಯೋಪವೇಶವನ್ನು ಮಹರ್ಷಿಗಳು ಅನುಮೋದಿಸಿರುವಂತಿದೆ. ಮುಖ್ಯವಾಗಿ ನಾನು ಮಾತ್ರ ಸೀತೆಯನ್ನು ಕಾಣದಿದ್ದರೆ ನೀರಿನಲ್ಲಿಯಾದರೂ ಬಿದ್ದು ಪ್ರಾಣವನ್ನು ಬಿಡುವುದೇ ನಿಜವು ಎಂದು ನಿಶ್ಚಯಿಸಿಕೊಂಡನು. ಅಷ್ಟರಲ್ಲಿಯೇ ಅವನಿಗೆ ಈ ಉದ್ದೇಶವನ್ನು ತಪ್ಪಿಸುವಂತೆ ಬೇರೊಂದು ಚಿಂತೆಯು ಹುಟ್ಟಿತು. ಅದರಿಂದ ಅವನು ಪುನಃ ತನ್ನ ಮನಸ್ಸಿನಲ್ಲಿ, ಆ ಇದೇನಾಶ್ಚರ್ಯವು! ನಾನು ಇಲ್ಲಿಗೆ ಬಂದಾಗ ಈ ರಾತ್ರಿಯು ನನಗೆ ಶುಭಾರಂಭವಾಗಿಯೇ ತೋರಿತು. ಶುಭ ನಿಮಿತ್ತಗಳೇ ತೋರಿದವು. ನಾನು ಬಂದಾಗ ಮೊದಲು ಲಂಕಾಧಿ ದೇವತೆಯೇ ತಾನಾಗಿ ಬಂದು ನನ್ನನ್ನು ತಡೆದರು. ಅವಳನ್ನು ನಿಮಿಷ ಮಾತ್ರದಲ್ಲಿ ಜಯಿಸಿ ಬಂದೆನು. ಸೀತೆಯನ್ನು ಎಲ್ಲಿದ್ದರೂ ತೋರಿಸಿಕೊಡುವಂತೆ ಈಗಲೂ ಅತಿ ಪ್ರಕಾಶದೊಡನೆ ಬೆಳದಿಂಗಳು ಕಾಯುತ್ತಿರುವುದರಿಂದ ಮನಸ್ಸಿಗೆ ಒಂದು ಉಲ್ಲಾಸವನ್ನು ಹುಟ್ಟಿಸುತ್ತಿರುವುದು. ಈ ರಾತ್ರಿಯು ತಾನಾಗಿಯೇ ನನ್ನ ಕೀರ್ತಿಮಯವಾದ ಮಾಲಿಕೆಯನ್ನು ತಳೆದಂತೆ ಸ್ವಚ್ಛವಾಗಿ ನನ್ನ ಲಂಕಾಪ್ರವೇಶಕ್ಕೂ ಅನುಕೂಲಿಸಿದುದರಿಂದ ಯಶಸ್ವಿನಿ ಎಂಬ ಖ್ಯಾತಿಗೆ ಇದೇ ಪಾತ್ರವಾಗಿರುವುದು. ಏನಾದರೇನು, ಜಾಗರಣದಿಂದ ಅತಿ ದೀರ್ಘವಾಗಿ ಕಂಡುಬಂದ ಈ ರಾತ್ರಿಯೂ ಕೂಡ ಈಗ ವ್ಯರ್ಥವಾಗಿ ಕಳೆದು ಹೋಗುತ್ತಿರುವುದು. ಹೇಗಾದರೂ ಆಗಲಿ, ಸಾಯುವುದಕ್ಕಿಂತಲೂ ಬದುಕಿರುವುದೇ ಮೇಲು. ಆದುದರಿಂದ ನಾನು ನಿಯಮವನ್ನು ಅವಲಂಬಿಸಿ ತಾಪಸ ವೃತ್ತಿಯಿಂದ ಒಂದು ಮರದಡಿಯಲ್ಲಿ ಎದ್ದು ಬಿಡುವೆನು. ಸೀತೆಯನ್ನು ಕಾಣದೆ ಇಲ್ಲಿಂದ ಹಿಂತಿರುಗಿ ಹೋಗುವುದೇನೋ ಯುಕ್ತವಲ್ಲ. ಒಂದು ವೇಳೆ ನಾನು ಸುಗ್ರೀವನ ಬಳಿಗೆ ಹೋಗದೆ ನನಗಾಗಿ ಮಹೇಂದ್ರ ಪರ್ವತದಲ್ಲಿ ಕಾದಿರುವ ಅಂಗದಾದಿಗಳ ಬಳಿಗೆ ಹೋದರೂ ಆಗಲೂ ಅನರ್ಥಗಳುಂಟು.
ಸೀತೆಯು ಸಿಕ್ಕಲಿಲ್ಲವೆಂಬ ಮಾತನ್ನು ಕೇಳಿದರೆ ಅಂಗದನು ಇತರ ವಾನರರು ಆ ಕ್ಷಣವೇ ಪ್ರಾಣವನ್ನು ಬಿಡುವರು. ಹೇಗಾದರೂ ಇದಕ್ಕಾಗಿ ಇಲ್ಲಿ ನಾನು ಪ್ರಾಣವನ್ನು ಬಿಡುವುದು ಉಚಿತವಲ್ಲ. ಆತ್ಮಹತ್ಯೆಯಲ್ಲಿ ಅನೇಕ ದೋಷಗಳುಂಟು. ಬದುಕಿದ್ದವನು ಎಂದಾದರೂ ಒಮ್ಮೆ ಶುಭವನ್ನು ಕಾಣಬಹುದು. ಬದುಕಿದ್ದವನು ಎಂದಾದರೂ ಒಮ್ಮೆ ಶುಭವನ್ನು ಕಾಣಬಹುದು. ಆದುದರಿಂದ ನಾನು ಹೇಗಾದರೂ ಪ್ರಾಣದೊಡನೆ ಬದುಕಿರುವೆನು. ಪ್ರಾಣದಿಂದಿದ್ದರೆ ನಿಶ್ಚಯವಾಗಿಯೂ ಎಂದಾದರೂ ಶ್ರೇಯಸ್ಸು ಉಂಟಾಗದಿರದು ಎಂದು ನಿಶ್ಚಯಿಸಿಕೊಂಡನು. ಹೀಗೆ ಹನುಮಂತನು ನಾನಾ ವಿಧದಿಂದ ದುಃಖಿಸಿ ಕೊರಗುತ್ತಾ ಎಷ್ಟು ಹೊತ್ತಾದರೂ ಮನಸ್ಸಿಗೆ ನೆಮ್ಮದಿಯಿಲ್ಲದೆ ತಿರುಗಿ ತನ್ನಲ್ಲಿ ತಾನು, ಒಂದು ವೇಳೆ ಸೀತೆಯು ಸಿಕ್ಕದಿದ್ದ ಮಾತ್ರಕ್ಕೆ ಸುಮ್ಮನೆ ಹೋಗಬಹುದೇ? ಯಾವುದಾದರೂ ಒಂದು ವಿಧದಿಂದ ರಾವಣನಲ್ಲಿ ಹಗೆ ತೀರಿಸಿಕೊಳ್ಳದೆ ಬಿಡಬಾರದು. ಕೊನೆಗೆ ಆ ರಾವಣನನ್ನಾದರೂ ಕೊಲ್ಲದೆ ಬಿಡುವುದಿಲ್ಲ. ಆ ರಾವಣನು ಎಷ್ಟು ಬಲಾಢ್ಯನಾದರೇನು, ನಾನಂತೂ ಅವನನ್ನು ಕೊಲ್ಲದೆ ಬಿಡುವವನಲ್ಲ. ಸೀತೆಯು ಸಿಕ್ಕದಿದ್ದರೂ ಹೋಗಲಿ, ಅವನು ಮಾಡಿದ ದುಷ್ಕೃತ್ಯಕ್ಕೆ ತಕ್ಕ ಫಲವನ್ನು ತೋರಿಸಿಯೇ ಬಿಡಬೇಕು. ಇಲ್ಲವೇ ಆ ರಾವಣನನ್ನೇ ಹಿಂಗಟ್ಟು ಕಟ್ಟಿ ಎತ್ತಿಕೊಂಡು ನಾನು ಬಂದಂತೆಯೇ ಸಮುದ್ರದ ಮೇಲೆ ಹಾರಿ ಹೋಗಿ ಯಾಗದಲ್ಲಿ ಅಗ್ನಿಹೋತ್ರನಿಗೆ ಪಶುವನ್ನು ಒಪ್ಪಿಸುವಂತೆ ಅವನನ್ನು ರಾಮನ ಪಾದಗಳಿಗೆ ಒಪ್ಪಿಸಿಬಿಡುವೆನು ಎಂದು ಚಿಂತಿಸುತ್ತಾ ಸೀತೆಯನ್ನು ಕಾಣದುದಕ್ಕಾಗಿ ಬಹಳ ದುಃಖಿತನಾಗಿ ಇನ್ನೂ ನಾನಾ ವಿಧದಿಂದ ಕೊರಗುತ್ತಿದ್ದನು. ಆಗಲೂ ಅವನ ಚಿಂತೆಯು ಮುಗಿಯಲಿಲ್ಲ. ನೆನಪಿರಲಿ, ಹನುಮಂತನು ಲಂಕೆಗೆ ಬಂದು ಇನ್ನೂ ಕೆಲವೇ ಗಳಿಗೆಗಳು ಸಂಭವಿಸಿವೆ. ಇನ್ನು ಮಧ್ಯರಾತ್ರಿಯ ಸಮಯವಾಗಿದೆ. ಸೂರ್ಯಾಸ್ತದ ಸಮಯದಲ್ಲಿ ಆತ ಲಂಕೆಯನ್ನು ಪ್ರವೇಶಿಸಿದ್ದು. ಬಹಳ ಬೇಗನೆ ನಮ್ಮ ಮನಸ್ಸು ಖಿನ್ನತೆಗೆ ಒಳಗಾಗುವುದನ್ನು ಹನುಮಂತನು ಇಲ್ಲಿ ತೋರಿಸಿಕೊಡುತ್ತಿರುವನು. ಆಗಲೇ ಹನುಮಂತನಿಗೆ ಬೇರೊಂದು ಆಲೋಚನೆಯು ತೋರಿತು. ಈಗ ನಾನು ಇಷ್ಟರಲ್ಲಿಯೇ ಬಿಡುವುದು ಉಚಿತವಲ್ಲ. ಯಶಸ್ವಿನಿಯಾದ ಆ ಸೀತೆಯು ಕಣ್ಣಿಗೆ ಬೀಳುವವರೆಗೂ ಈ ಪಟ್ಟಣವನ್ನು ತಿರುಗಿ ಸುತ್ತುತ್ತಲೇ ಇರುವೆನು. ಇಲ್ಲಿ ನನಗೆ ಸೀತೆಯು ಸಿಕ್ಕದೆ ಹೋದರೂ ಸಂಪಾತಿಯ ಮಾತಿನಲ್ಲಿಯೇ ನಂಬಿಕೆಯಿಟ್ಟು ರಾಮನನ್ನೇ ನನ್ನೊಡನೆ ಇಲ್ಲಿಗೆ ಕರೆತಂದ ಪಕ್ಷದಲ್ಲಿ ಇಲ್ಲಿ ತನ್ನ ಪತ್ನಿಯನ್ನು ಕಾಣದುದಕ್ಕಾಗಿ ರಾಮನು ಕೋಪಗೊಂಡು ಸಮಸ್ತ ವಾನರರನ್ನು ತನ್ನ ಬಾಣದಿಂದ ಸುಟ್ಟು ಬಿಡುವನು. ಆದುದರಿಂದ ನಾನು ಇಲ್ಲಿಂದ ಹಿಂತಿರುಗುವುದೇ ನ್ಯಾಯವಲ್ಲ. ಆಹಾರ ನಿಯಮದಿಂದ ಇಂದ್ರಿಯಗಳನ್ನು ನಿಗ್ರಹಿಸಿ ಇಲ್ಲಿಯೇ ಇದ್ದು ಬಿಡುವೆನು. ನನಗೊಬ್ಬನಿಗಾಗಿ ಆ ವಾನರರೆಲ್ಲರೂ ಸಾಯುವುದೇಕೆ? ಅವರಾದರೂ ಬದುಕಿಕೊಳ್ಳಲಿ.
ಓಹೋ, ಇದೊಂದು ವಿಷಯವನ್ನು ಮರೆತೆನು. ಅದು ಅಲ್ಲಿ ಗಿಡಗಳಿಂದ ದಟ್ಟವಾಗಿ ತುಂಬಿದ ಅಶೋಕವನವು ಕಾಣುವುದು. ಅಲ್ಲಿಯೂ ಹೋಗಿ ನೋಡಬೇಕು. ಅದನ್ನು ಮಾತ್ರ ಇದುವರೆಗೆ ನಾನು ನೋಡಿ ಬರಲಿಲ್ಲ. ಅದೊಂದು ಸ್ಥಳ ಮಾತ್ರವೇ ಉಳಿದಿರುವುದು. ದೇವತಾನುಗ್ರಹದಿಂದ ಅಲ್ಲಿಯಾದರೂ ಸೀತೆಯು ಸಿಕ್ಕುವಳೋ ನೋಡುವೆನು. ಹೊರಡುವುದಕ್ಕೆ ಮೊದಲೇ ಅಷ್ಟವಸುಗಳಿಗೂ ಏಕಾದಶ ರುದ್ರರಿಗೂ ದ್ವಾದಶಾದಿತ್ಯರಿಗೂ ಅಶ್ವಿನಿ ದೇವತೆಗಳಿಗೂ ಸಿದ್ಧರಿಗೂ ನಮಸ್ಕರಿಸುವೆನು. ತಪಸ್ವಿಗೆ ತಪಃಫಲವು ಸಿದ್ಧವಾಗಿ ಲಭಿಸುವಂತೆ ಈಗಲಾದರೂ ನಾನು ರಾಕ್ಷಸರೆಲ್ಲರನ್ನೂ ಜಯಿಸಿ ಇಕ್ಷ್ವಾಕು ಕುಲವರ್ಧನೆಯಾದ ಸೀತೆಯು ರಾಮನಿಗೆ ಲಭಿಸುವಂತೆ ಮಾಡಬೇಕು ಎಂದು ಮನಸ್ಸಿನಲ್ಲಿ ಒಂದು ಮುಹೂರ್ತ ಕಾಲದವರೆಗೆ ಧ್ಯಾನಿಸಿ ಆಮೇಲೆ ಥಟ್ಟನೆ ಅಲ್ಲಿಂದೆದ್ದು ಹೊರಡುವುದಕ್ಕೆ ಸಿದ್ಧನಾದನು. ಸಾಮಾನ್ಯವಾಗಿ ಹುಡುಕಲು ಇನ್ನಾವ ಜಾಗವೂ ಇಲ್ಲ, ಪ್ರಯತ್ನಿಸುವುದಕ್ಕೆ ಇನ್ನಾವ ಮಾರ್ಗವೂ ಇಲ್ಲವೆಂಬಂತೆ ಹತಾಶೆಗೆ ಒಳಗಾಗಿರುವಾಗ ಒಂದು ಸಣ್ಣ ಬಾಗಿಲು ತೆರೆದುಕೊಂಡರೆ ಸಾಕು, ಆಗ ಕಂಡ ಕಂಡ ದೇವರಿಗೆಲ್ಲ ಕೈ ಮುಗಿಯುವುದಿಲ್ಲವೇ? ಹೇಗಾದರೂ ನಮ್ಮ ಕೆಲಸ ನೆರವೇರಲಿ ಎಂದು ಬೇಡಿಕೊಳ್ಳುವುದಿಲ್ಲವೇ? ಯಾರಿಂದ ಕೆಲಸ ನೆರವೇರುತ್ತದೋ ಎಂಬುದು ಅರಿವಿಲ್ಲದೆ ಎಲ್ಲ ದೇವರಿಗೂ ನಮಸ್ಕಾರ ಮಾಡುವುದಿಲ್ಲವೇ? ಇಲ್ಲಿ ಹನುಮಂತನ ಪರಿಸ್ಥಿತಿಯು ಹಾಗೆಯೇ ಆಗಿತ್ತು. ಆಗಲೇ ಆ ಹನುಮಂತನು ಬದ್ಧಾಂಜಲಿಯಾಗಿ ನಿಂತು, ಇದೋ ಲಕ್ಷ್ಮಣ ಸಹಿತನಾದ ರಾಮನಿಗೆ ನಮಸ್ಕಾರವು, ಇದೋ ಜನಕಪುತ್ರಿಯಾದ ಸೀತೆಗೆ ನಮಸ್ಕಾರವು, ರುದ್ರನಿಗೂ ಇಂದ್ರನಿಗೂ ಯಮನಿಗೂ ವಾಯುದೇವನಿಗೂ ನಮಸ್ಕಾರವು, ಚಂದ್ರ ಸೂರ್ಯರಿಗೂ ಮರುದ್ಗಣಗಳಿಗೂ ನಮಸ್ಕಾರವು ಎಂದು ದೇವತೆಗಳೆಲ್ಲರಿಗೂ ನಮಸ್ಕರಿಸಿ ತನ್ನ ಪ್ರಭುವಾದ ಸುಗ್ರೀವನಿಗೂ ಕೈಮುಗಿದು ನಾಲ್ಕು ದಿಕ್ಕುಗಳನ್ನು ನೋಡಿ ತನಗೆ ಇಷ್ಟ ಸಿದ್ಧಿಕರವಾದ ಅಶೋಕವನವನ್ನು ಮನಸ್ಸಿನಲ್ಲಿ ನೆನೆಸಿಕೊಂಡು ಆಮೇಲೆ ತಾನು ಅಲ್ಲಿಗೆ ಹೋಗಿ ಮಾಡಬೇಕಾದ ಕಾರ್ಯವೇನೆಂಬುದನ್ನು ಕುರಿತು ಯೋಚಿಸತೊಡಗಿದನು. ಆ ಅಶೋಕವನದಲ್ಲಿಯೂ ಬಹಳ ಮಂದಿ ರಾಕ್ಷಸರಿರುವುದರಲ್ಲಿ ಸಂದೇಹವಿಲ್ಲ. ಅನೇಕ ವನಗಳಿಂದ ಕೂಡಿದ ಆ ತೋಟವು ಸರ್ವ ವಿಧವಾದ ಸಂಸ್ಕಾರಗಳಿಂದಲೂ ಶೋಭಿಸುತ್ತಿರಬೇಕು. ಅದನ್ನು ಚೆನ್ನಾಗಿ ಹುಡುಕಿ ಬರಬೇಕಾದುದೇ ಅವಶ್ಯವು. ಅಲ್ಲಿನ ವೃಕ್ಷಗಳೆಲ್ಲವನ್ನು ಬಹಳ ಎಚ್ಚರಿಕೆಯಿಂದ ಎಷ್ಟೋ ಮಂದಿ ಕಾವಲುಗಾರರು ಕಾಯುತ್ತಿರುವರು. ವಾಯುವು ಕೂಡ ರಾವಣನ ಭಯಕ್ಕಾಗಿ ಅಲ್ಲಿನ ಗಿಡಗಳ ಮೇಲೆ ವೇಗದಿಂದ ಬೀಸಲಾರನು. ನಾನು ಮೊದಲೇ ರಾಮನ ಕಾರ್ಯಸಿದ್ಧಿಗಾಗಿಯೂ ರಾವಣನನ್ನು ವಂಚಿಸುವುದಕ್ಕಾಗಿಯೂ ಈ ಸೂಕ್ಷ್ಮಾಕಾರವನ್ನು ತಾಳಿರುವೆನು. ಇದುವರೆಗೆ ನನ್ನಿಂದ ಸಾಧ್ಯವಾದಷ್ಟು ಪ್ರಯತ್ನ ಮಾಡಿದೆನು. ಇನ್ನು ಮೇಲೆ ದೇವತೆಗಳು ಋಷಿಗಣಗಳು ನನ್ನ ಕಾರ್ಯವು ಕೈಗೂಡುವಂತೆ ಅನುಗ್ರಹಿಸಬೇಕೇ ಹೊರತು ಬೇರೆಯಲ್ಲ.
ಪೂಜ್ಯನಾದ ಸ್ವಯಂಭುವಾದ ಬ್ರಹ್ಮನು, ಇತರ ದೇವತೆಗಳು, ಅಗ್ನಿಯು, ವಾಯುವು, ವಜ್ರಧರನಾದ ಇಂದ್ರನು, ಪಾಶಹಸ್ತನಾದ ವರುಣನು, ಚಂದ್ರಾದಿತ್ಯರು, ಮಹಾತ್ಮರಾದ ಅಶ್ವಿನಿ ದೇವತೆಗಳು, ಸಪ್ತ ಮರುತ್ತುಗಳು, ರುದ್ರನು ನನಗೆ ಕಾರ್ಯಸಿದ್ಧಿಯನ್ನು ಉಂಟು ಮಾಡಲಿ. ಸಮಸ್ತ ಭೂತಗಳು ನನಗೆ ಕಾರ್ಯಸಿದ್ಧಿಯಾಗುವಂತೆ ಅನುಗ್ರಹಿಸಲಿ. ಸಮಸ್ತ ಭೂತಗಳಿಗೂ ಪ್ರಭುವಾದ ಶ್ರೀ ಮಹಾವಿಷ್ಣುವು ನನಗೆ ಕಾರ್ಯಸಿದ್ಧಿಯನ್ನು ಕೊಡಲಿ. ಇನ್ನು ಕಣ್ಣಿಗೆ ಅಗೋಚರನಾಗಿರುವವರು, ದಾರಿಯಲ್ಲಿ ಗೋಚರಿಸುವವರು ನನಗೆ ಕಾರ್ಯಸಿದ್ಧಿಯನ್ನು ಅನುಗ್ರಹಿಸಲಿ. ಆಹಾ, ಉಬ್ಬಿ ಎಸಲಾದ ಮೂಗಿನಿಂದಲೂ ಬಿಳುಪಾದ ಹಲ್ಲುಗಳಿಂದಲೂ ಶುಭ್ರವಾದ ಮಂದಹಾಸದಿಂದಲೂ ಕಮಲ ದಳದಂತಿರುವ ಕಣ್ಣುಗಳಿಂದಲೂ ಕೂಡಿ ಚಂದ್ರನಿಗೆಣೆಯಾದ ಕಾಂತಿಯುಳ್ಳ ಆ ಸೀತೆಯ ಮುಖವನ್ನು ನಾನು ಇನ್ನೆಂದಿಗೆ ನೋಡುವೆನು? ಅಯ್ಯೋ, ಅತಿ ನೀಚನಾಗಿ, ಮಹಾಪಾಪಿಯಾಗಿ, ಘಾತುಕನಾಗಿ, ಘೋರ ವೇಷವುಳ್ಳವನಾದ ಆ ರಾವಣನು ಬಲಾತ್ಕಾರದಿಂದ ಕದ್ದು ತಂದಿಟ್ಟಿರುವ ಅಬಲೆಯಾದ ಆ ಸೀತೆಯು ನನ್ನ ಕಣ್ಣಿಗೆ ಬೀಳುವ ಬಗೆಯೇನು ಎಂದು ನಾನಾ ವಿಧದಿಂದ ಚಿಂತಿಸುತ್ತಿದ್ದನು. ಇಲ್ಲಿಗೆ 13ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.